Akashvani Karnataka Brain Health Initiative Kabhi Kabhi Karnataka ಮೆದುಳು ಆರೋಗ್ಯ ಉಪಕ್ರಮ ಕುರಿತ ಪ್ರಾಯೋಜಿತ ಸರಣಿ. ಈ ಸರಣಿಯ ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ಬೆಂಗಳೂರು ನಿಮ್ಹಾನ್ಸ್ ಸಂಸ್ಥೆ.
ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರಿಂದ ಮುನ್ನುಡಿ.
ನಮಸ್ಕಾರ. ಮೆದುಳು ಮತ್ತು ನರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರೋಗಗಳು, ಕಾಯಿಲೆಗಳು ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ಆದ್ರಿಂದ ನಮ್ಮ ಸರ್ಕಾರ, ನಮ್ಮ ಆರೋಗ್ಯ ಇಲಾಖೆ ಹಾಗೂ ನಿಮ್ಹ್ಯಾನ್ಸ್ ಅವ್ರ ಜೊತೆ ಕೈ ಜೋಡಿಸಿ ಇದರ ಬಗ್ಗೆ ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಕಭಿ ಅಂತ ಹೆಸರನ್ನು ಇಟ್ಟಿದ್ದೇವೆ. ಇದರ ಮುಖಾಂತರ ಬ್ರೈನ್ health ಕ್ಲಿನಿಕ್ಗಳನ್ನು ಬೆಂಗಳೂರು ಮತ್ತು ಎಲ್ಲ ಜಿಲ್ಲೆಗಳಲ್ಲಿ ಇದನ್ನ ಪ್ರಾರಂಭ ಮಾಡೋದಕ್ಕೆ ತೀರ್ಮಾನ ನಾವು ಮಾಡಿದ್ದೇವೆ. ಇಡೀ ದೇಶಕ್ಕೇನೆ ಇದು ಮಾದರಿಯಾಗಿದೆ. ಆದ್ರಿಂದ ನನ್ನ ಮನವಿ ತಮ್ಮೆಲ್ಲರಲ್ಲೂ ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಿಮ್ಮ ವಿನಂತಿ ಮಾಡ್ತೀನಿ.
ಕೇಳಿ Karnataka Brain Health Initiative Kabhi.
ಈಗ ನಮ್ಮ ಜೊತೆ ಡಾಕ್ಟರ್ ಶಿವಾನಂದ ಪೈ ಅವರಿದ್ದಾರೆ. ಅವರು ಮಂಗಳೂರಿನ ಕೆ ಎಂ ಸಿಯಲ್ಲಿ ಹಾಗೂ ವೆನ್ಲಾಕ್ ಆಸ್ಪತ್ರೆಯಲ್ಲಿ ಕನ್ಸಲ್ಟೆಂಟ್ ನ್ಯೂರಾಲಜಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ನರರೋಗ ತಜ್ಞರು. ಇವತ್ತು ನಾವು ಅವರನ್ನ ಅಪಸ್ಮಾರ ಕಾಯಿಲೆಯ ಬಗ್ಗೆ ಕೇಳಿ ತಿಳಿಯೋಣ. ನಮಸ್ಕಾರ ಡಾಕ್ಟ್ರೇ.
ನಮಸ್ಕಾರ.
ಡಾಕ್ಟ್ರೇ, ಈ ಅಪಸ್ಮಾರ ಅಥವಾ ಎಪಿಲೆಪ್ಸಿ ಅಂತ ಹೇಳಿದ್ರೆ ಇದರಲ್ಲಿ ಕಂಡುಬರುವ ಲಕ್ಷಣಗಳೇನು ಡಾಕ್ಟರ್?
ಅಪಸ್ಮಾರ ಅಂತ ಹೇಳಿದ್ರೆ ಮೆದುಳಿನ ಒಂದು ತೊಂದರೆ. ಈಗ ನಾವು ನೋಡಿದ್ದೇವೆ, ನಮ್ಮ ಬ್ರೈನಲ್ಲಿ ಹಲವಾರು ಸೆಲ್ಸ್ಗಳಿದೆ. ಒಂದು ಸೆಲ್ಸ್ ಇನ್ನೊಂದು ಸೆಲ್ಸ್ಗೆ ಮಾತಾಡೋದು ಈ ಸರ್ಕಿಟ್ಸ್ ಮತ್ತೆ ವೈರ್ ಮೂಲಕ. ಹೇಗೆ ನಮ್ಮ ಒಂದು ಕಂಪ್ಯೂಟರ್ ಅಥವಾ ಮೊಬೈಲಲ್ಲಿ ಹೇಗೆ ಸರ್ಕಿಟ್ಸ್ ಮತ್ತೆ ವೈರ್ ಇದೆ, ಅದೇ ರೀತಿಯಲ್ಲಿ ನಾವು ಸೂಕ್ಷ್ಮವಾಗಿ ನೋಡಿದ್ರೆ ನಮ್ಮ ಮೆದುಳಿನ ಒಳಗಡೆ ಕೂಡ ಕೆಲವೊಂದು ಸರ್ಕಿಟ್ಸ್ಗಳು ಇರ್ತವೆ. ಈ ಸರ್ಕಿಟ್ಸ್ನಲ್ಲಿ ಏರುಪೇರಾದ್ರೆ ಆ ವ್ಯಕ್ತಿಗೆ ಅಪಸ್ಮಾರ ಬರ್ಬೋದು. ಹೇಗೆ ನಮ್ಮ ಮನೆಯಲ್ಲಿ ಒಂದು ವೈರಲ್ಲಿ ಆಚೆ ಈಚೆ ಆದ್ರೆ ಶಾರ್ಟ್ ಸರ್ಕಿಟ್ ಬರ್ತದಲ್ಲ, ಬೇಸಿಕಲಿ ಎಪಿಲೆಪ್ಸಿ ಅಂತ ಹೇಳಿದ್ರೆ ಮೆದುಳಿನಲ್ಲಿ ಒಂದು ತರ ಶಾರ್ಟ್ ಸರ್ಕಿಟ್ ಆಗುವಂಥದ್ದು. ಆ ಶಾರ್ಟ್ ಸರ್ಕಿಟ್ ಆಗಿ ಆ ವ್ಯಕ್ತಿಗೆ ಫಿಟ್ಸಿನ ಸಿಂಪ್ಟಮ್ಸ್ಗಳು ಬರ್ತದೆ. ಈ ನೀವು ಕೇಳಿದ್ರೆ ಯಾವ ತರ ಸಿಂಪ್ಟಮ್ಸ್ ಬರುತ್ತೆ ಅಂತ ಹೇಳಿ, ಹಲವಾರು ಟೈಪಿನ ಸಿಂಪ್ಟಮ್ಸ್ ಇದೆ. ಆದ್ರೆ ನಾವು ಕಾಮನ್ ಆಗಿ ಕಾಣುವಂಥದ್ದು ಜನರಲೈಸ್ಡ್ ಸೀಜರ್ಸ್ ಅಂತ ಹೇಳಿ. ನೀವು ನೋಡಿರ್ಬೋದು, ರೋಡಿನಲ್ಲಿ ಅಥವಾ ಒಂದು ಬಸ್ಸಿನಲ್ಲಿ ಒಂದು ವ್ಯಕ್ತಿ ಸಡನ್ ಆಗಿ ಹಠಾತ್ ಆಗಿ ಬಿದ್ದು ಬಿಡ್ತಾನೆ, ಒಂದು ಬೊಬ್ಬೆ ಹಾಕ್ತಾನೆ, ಮತ್ತೆ ಕೈ ಕಾಲನ್ನು ಸೆಟ್ಕೊಂಡು ಒಂದು ಕೈಯನ್ನು ಹಲ್ಲಾಡಿಸುವಂತ ಸಿಂಪ್ಟಮ್ಸ್ ಇರ್ತದೆ. ಸೊ ಇದು ಜನರಲೈಸ್ ಸೀಜರ್ಸ್ ಅಂತ ಹೇಳ್ತೀವಿ. ಆ ವ್ಯಕ್ತಿಗೆ ಆ ಫಿಟ್ಸ್ ಬಂದ ನಂತರ ಮೂತ್ರ ಮತ್ತೆ ಮಲ ವಿಸರ್ಜನೆ ಆಗುತ್ತೆ, ಬಾಯಲ್ಲಿ ಒಂದು ದ್ರವ ಬರುತ್ತೆ, ಆ ಸಲೈವ ಬರುತ್ತೆ, ನೊರೆ ಬರುತ್ತೆ, ಅದಕ್ಕೆ ಜನರಲೈಸ್ ಸೀಜರ್ಸ್ ಅಂತ ಹೇಳ್ತೀವಿ. ಇನ್ನೊಂದು ಟೈಪಿನ ಸೀಜರ್ಸ್ಗೆ ನಾವು ಕಾಂಪ್ಲೆಕ್ಸ್ ಪಾರ್ಷಲ್ ಸೀಜರ್ಸ್ ಅಂತ ಹೇಳ್ತೀವಿ. ಅದು ಇಂತಹ ಸಿಂಪ್ಟಮ್ಸ್ ಇರುವುದಿಲ್ಲ. ಆ ವ್ಯಕ್ತಿಯು ಒಂದು ಫ್ಯೂ ಸೆಕೆಂಡ್ಸಿಗೆ ಮೌನವಾಗಿರ್ತಾನೆ, ಅಥವಾ ಬಾಯಿ ಚಪ್ಪರಿಸ್ಬೋದು, ಅಥವಾ ಕೈಯಲ್ಲಿ ಜಸ್ಟ್ ಒಂದು ಹಲವಾರು ಒಂದು ಎರಡು ಮೂರು ಮೂಮೆಂಟ್ಸ್ಗಳನ್ನು ಮಾಡ್ಬೋದು, ಅಥವಾ ನಿಮ್ಮನ್ನು ಒಂದು ಸಲ ಒಂದು ಸ್ಟೇರ್ ಮಾಡಿ ನೋಡ್ಬೋದು ಒಂದು ಫ್ಯೂ ಸೆಕೆಂಡ್ಸ್, ಅಷ್ಟೇ ಸಿಂಪ್ಟಮ್ಸ್ ಇರ್ತದೆ. ಸೊ ಇಂತಹ ಫಿಟ್ಸ್ ಅನ್ನು ನಾವು ಕಂಡುಹುಡುಕ್ಬೇಕು. ಅಂದ್ರೆ ರಿಲೇಟಿವ್ಸ್ಗೆ ಗೊತ್ತಾಗಬೇಕು ಇದು ಫಿಟ್ಸ್ ಇರ್ಬೋದು. ಕೆಲವರು ನೆನೆಸ್ತಾರೆ ಇವನಿಗೆ ಮಾನಸಿಕ ಕಾಯಿಲೆ ಇರ್ಬೋದು ಅಂತ ಹೇಳಿ ನೆನೆಸ್ತಾರೆ. ಸೊ ಇದು ಕಾಂಪ್ಲೆಕ್ಸ್ ಪಾರ್ಷಿಯಲ್ ಸೀಜರ್ಸ್. ಮತ್ತೆ ಮಕ್ಕಳಲ್ಲಿ ಒಂದು ಕಂಡು ಬರುವಂತಹ ಫಿಟ್ಸ್ ಅಂತ ಹೇಳಿದ್ರೆ ಆಬ್ಸೆಂಟ್ ಸೀಜರ್ಸ್. ಆಬ್ಸೆಂಟ್ ಸೀಜರ್ಸ್ ಅಂತ ಹೇಳಿದ್ರೆ ಅವರು ಶಾಲೆಯಲ್ಲಿ ಕೂತಿರ್ತಾರೆ, ಟೀಚರ್ಸ್ ಪಾಠ ಮಾಡ್ತಾ ಇರುವಾಗ ಮಗು ಒಂದೇ ಕಡೆ ನೋಡ್ತಾ ಇರ್ತದೆ, ಒಂದೇ ಕಡೆ ನೋಡ್ತಾರೆ, ನಾಲ್ಕೈದು ಸಲ ಕಣ್ಣನ್ನು ಬ್ಲಿಂಕ್ ಮಾಡ್ತಾರೆ ಅಷ್ಟೇ. ಇದರದ್ದು ಲಕ್ಷಣ ಇರೋದು ಅಷ್ಟೇ. ಸೊ ಟೀಚರ್ಸ್ಗಳ ಪಾತ್ರ, ತಂದೆ ತಾಯಿಯ ಪಾತ್ರ ಬಹಳ ಇದೆ. ಇಂತಹ ಕೇಸನ್ನು ಅರ್ಲಿಯಾಗಿ ಡಿಟೆಕ್ಟ್ ಮಾಡಿ ನ್ಯೂರಾಲಜಿಸ್ಟ್ ಹತ್ರ ಕರ್ಕೊಂಡು ಬರಬೇಕು. ಅವ್ರು ಕರ್ಕೊಂಡು ಬಂದ್ರೆ ನಾವು ಡಯಾಗ್ನೋಸ್ ಮಾಡ್ತೀವಿ. ಹಾಗೆ
ಈಗ ಮೂರು ತರದ ಒಂದು ಸೀಜರ್ಗಳನ್ನು ಹೇಳಿದ್ದೀರಿ ನೀವು.
ಹ್ಮ್
ಇದರಿಂದ ಏನಾಗ್ತದೆ ಡಾಕ್ಟ್ರೆ, ಏನು ತೊಂದರೆಗಳಾಗ್ತವೆ?
ಅದೇ ಏನಾಗ್ತದಂತ ಹೇಳಿದ್ರೆ, ಈ ಪ್ರತಿ ಸಲ ಅಪಸ್ಮಾರ ಬರುವಾಗ ನಮ್ಮ ಬ್ರೈನಿಗೆ ಆ ಸೆಲ್ಸಿಗೆ ಆಕ್ಸಿಜನ್ ಕಡಿಮೆ ಆಗ್ತದೆ ಅಂತ ಹೇಳಿದ್ರೆ ಇನ್ನೂ ಸೆಲ್ಸ್ಗಳು ಡ್ಯಾಮೇಜ್ ಆಗ್ತದೆ. ಸೊ ಸೀಜರ್ಸ್ ಬಿಗೆಟ್ ಸೀಜರ್ಸ್ ಅಂತ ಹೇಳ್ತೀವಿ. ಈ ಒಂದು ಫಿಟ್ಸ್ ಬಂದ ಕಾರಣ ಇನ್ನೂ ಬ್ರೈನ್ ಸೆಲ್ಸ್ ಡ್ಯಾಮೇಜ್ ಆಗಿ ಅಲ್ಲಿ ಒಂದು ಸ್ಕಾರ್ ಫಾರ್ಮ್ ಆಗ್ತದೆ, ಗ್ಲಯೋಸಿಸ್ ಅಂತ ಹೇಳಿ. ಆ ಗ್ಲಯೋಸಿಸ್ ಅಂತ ಹೇಳಿದ್ರೆ ಇನ್ನೂ ಶಾರ್ಟ್ ಸರ್ಕ್ಯೂಟ್ ಮಾಡಿ ಫಿಟ್ಸ್ ಅನ್ನು ಜಾಸ್ತಿ ಆಗುವಂತಹ ಚಾನ್ಸಸ್ ಇದೆ. ಕೆಲವೊಂದು ಫಿಟ್ಸ್ ಬರುವಾಗ ವ್ಯಕ್ತಿಗಳು ಸಡನ್ ಆಗಿ ಹಠಾತ್ ಆಗಿ ಸಾಯುವುದು ಕೂಡ ಉಂಟು.
ಓಹೋ.
ಅದಕ್ಕೆ ನಾವು ಸುಡೆಪ್ ಅಂತ ಹೇಳ್ತೇವೆ, sudden unexplained death in epileptic patients ಅಂತ ಹೇಳ್ತೀವಿ. ಸೊ ಈ ಅಪಸ್ಮಾರವನ್ನು ನಾವು ಬಹಳ ಕೀಳಾಗಿ ನೋಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ಅದನ್ನು ಫಿಟ್ಸ್ ಬರಲಿ ಹೋಗ್ಲಿ ಮತ್ತೆ ಸರಿ ಆಗ್ತಾರಲ್ಲ ಸ್ವಲ್ಪ ಹೊತ್ತು ನಂತರ, ಆ ಥರ ಮಾಡ್ಲಿಕ್ಕೆ ಆಗುದಿಲ್ಲ.
ಹಾಂ,
ಫಿಟ್ಸ್ ಬಂದೇ ಆ ವ್ಯಕ್ತಿಗೆ ಕರೆಕ್ಟಾಗಿ ಮೆಡಿಸಿನ್ಸ್ ಅನ್ನು ಕೊಡಬೇಕಾಗ್ತದೆ.
ಇದೀಗ ನೀವು ಹೇಳಿದ್ರಿ ಬೇರೆ ಬೇರೆ ರೀತಿಯಲ್ಲಿ ಇದು ಫಿಟ್ಸ್ ಕಂಡು ಬರ್ತದೆ ಅಂತ. ಇದಕ್ಕೆ ಯಾವುದಾದ್ರೂ ಕಾರಣಗಳು ಅಂತ ಉಂಟಾ?
ಹೌದು, ಕಾರಣಗಳು ಹಲವಾರು ಇದೆ. ಅದು ಸಣ್ಣ ಪ್ರಾಯದಿಂದ ಅಥವಾ ಏಜ್ಡ್ ಆದವರಿಗೂ ಕೂಡ ಬರಬಹುದು. ಈ ಹುಟ್ಟುವಾಗ ಟೈಮ್ನಲ್ಲಿ ಏನಾದರೂ ತೊಂದರೆ ಆದರೆ, ತಾಯಿಗೆ ಬಿ ಪಿ ಇರ್ಬೋದು, ತಾಯಿಗೆ ಹೆಮರೇಜ್ ಆಗಿರ್ಬೋದು, ಆ ಟೈಮ್ನಲ್ಲಿ ಮಗುಗೆ ಆಕ್ಸಿಜನ್ ಕಡಿಮೆ ಆಗಿ ಅಥವಾ ಗ್ಲೂಕೋಸ್ ಕಡಿಮೆ ಆಗಿ ಕ್ಯಾಲ್ಸಿಯಂ ಕಡಿಮೆ ಆಗಿ ಫಿಟ್ಸ್ ಬರುವಂಥ ಸಾಧ್ಯತೆ ಇದೆ. ಅದೇ ರೀತಿಯಲ್ಲಿ ಬ್ರೈನ್ ಇದು ಡೆವಲಪ್ಮೆಂಟ್ ಸರಿಯಾಗಲಿಲ್ಲ. ಈ ನಮ್ಮ ಬ್ರೈನ್ನಲ್ಲಿ ಲೇಯರ್ಸ್ ಉಂಟು, ಕಾರ್ಟೆಕ್ಸ್ನಲ್ಲಿ ಆರು ಲೇಯರ್ ಇದೆ. ಆ ಆರು ಲೇಯರ್ ಭಗವಂತ ಕೊಡುವಾಗ ಒಂದು ಲೇಯರಲ್ಲಿ ಕಡಿಮೆ ಕೊಟ್ಟರು ಕೂಡ ಫಿಟ್ಸ್ ಬರ್ಬೋದು. ಅದಕ್ಕೆ ನಾವು ಪ್ಯಾಕಿಗೈರಿಯಾ ಅಂತ ಹೇಳ್ತೇವೆ. ಅಂತ ಹೇಳಿದ್ರೆ ಬ್ರೈನ್ನಲ್ಲಿ ಈ ತರ ಗೈರೇಷನ್ಸ್ ಇದೆ, ಅದರಲ್ಲಿ ಕಡಿಮೆ ಗೈರೇಷನ್ಸ್ ಇದ್ರೂ ಬರ್ತದೆ, ಜಾಸ್ತಿ ಗೈರೇಷನ್ ಪಾಲಿಮೈಕ್ರೋ ಗೈರೆ ಅಂತ ಇದ್ರೂ ಬರ್ತದೆ. ಅಥವಾ ಈ ಗ್ರೇ ಮ್ಯಾಟರ್ ಮತ್ತೆ ವೈಟ್ ಮ್ಯಾಟರ್ ಅಂತ ಉಂಟು ಬ್ರೈನ್ ನಲ್ಲಿ. ಆ ಗ್ರೇ ಮ್ಯಾಟರ್ ಒಳಗಡೆ ಸ್ಯಾಂಡ್ವಿಚ್ ಆದ್ರೆ ವೈಟ್ ಮ್ಯಾಟರ್ ಹೊರಗಡೆ ಇದ್ರೆ ಕೂಡ ಫಿಟ್ಸ್ ಬರ್ಬೋದು, ಹೆಟಿರೋಟೋಪಿಯಾ ಅಂತ ಹೇಳ್ತೇವೆ. ಸೊ ಇಂತಹ ಡೆವಲಪ್ಮೆಂಟಲ್ ಕಾಯಿಲೆಗಳಲ್ಲಿ ಕೂಡ ಬರ್ತದೆ. ಮತ್ತೆ ನಾವು ಕಾಮನ್ ಆಗಿ ಕೇಳಿಸ್ತೇವೆ ಹಳ್ಳಿಗಳಲ್ಲಿ ಚಿಹ್ನೆ ಅಂತ ಹೇಳ್ತೇವೆ, ಅಂದ್ರೆ ಜ್ವರ ಬರುವಾಗ ಫಿಟ್ಸ್ ಬರುವುದು ಅಂತ ಹೇಳಿ, ಅದು ಕೂಡ ಒಂದು ಟೈಪಿನ ಅಪಸ್ಮಾರ, ಫಿಬ್ರೈಲ್ ಕನ್ವಲ್ಷನ್ಸ್ ಅಂತ ಹೇಳ್ತೇವೆ.
ಅದು ಸರಿ.
ಮತ್ತೆ ಪ್ರಾಯ ಆದ ನಂತರ ಈ ಅಡಲ್ಟ್ಹುಡ್ನಲ್ಲಿ ಇನ್ಫೆಕ್ಷನ್ಸ್ ಇಂದ ಬರ್ಬೋದು, ಟಿ ಬಿ ಕಾಯಿಲೆಯಿಂದಾಗಿ ಫಿಟ್ಸ್ ಬರ್ಬೋದು, ಎರೆಹುಳದ ಗೆಡ್ಡೆಯಿಂದಾಗಿ ಇನ್ಫೆಕ್ಷನ್ ಫಿಟ್ಸ್ ಬರ್ಬೋದು, ನ್ಯೂರೋಸಿಸ್ಟಿಸರ್ಕೋಸಿಸ್ ಅಂತ ಹೇಳ್ತೇವೆ, ಅದರಿಂದ ಬರ್ಬೋದು. ಅಥವಾ ಈ ಟ್ರಾಮಾ, ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಆಗಿ ತಲೆಗೆ ಪೆಟ್ಟಾಗಿ ಗಾಯ ಆಗಿ ಕಲೆ ಆಗಿ ಆ ಕಲೆಯಿಂದ ಫಿಟ್ಸ್ ಬರ್ಬೋದು, ಬ್ರೈನ್ ಟ್ಯೂಮರ್ಸ್ ಇಂದ ಬರ್ಬೋದು, ಸ್ಟ್ರೋಕಿನಿಂದ ಬರ್ಬೋದು, ಬ್ರೈನ್ ಹೆಮರೇಜ್ ಆಗಿ ಬರ್ಬೋದು, ಬ್ಲಾಕ್ಗಳಿಂದ ಬರ್ಬೋದು, ಅಶುದ್ಧ ರಕ್ತನಾಳ ಬ್ರೈನ್ನಲ್ಲಿ ಬ್ಲಾಕ್ ಆಗ್ ಎಲ್ಲ ಹಲವಾರು ಕಾರಣಗಳಿದೆ, ಬಟ್ ಅದರ ಒಂದೇ ಸಿಂಪ್ಟಮ್ಸ್ ಅಪಸ್ಮಾರ ಇರ್ಬೋದು.
ಆದರೆ ಇದರ ಎಫೆಕ್ಟ್ ಒಂದೇಯಾ?
ಆ ಫಿಟ್ಸಿಗೆ ನಾವು ಟ್ರೀಟ್ಮೆಂಟ್ ಮಾಡಬೇಕಾಗ್ತದೆ. ಈಗ ಯಾವ ಕಾರಣಗಳೂ ಇರಬಹುದು, ಅದಕ್ಕೆ ನಾವು ಸೂಕ್ತವಾಗಿ ಮೆಡಿಸಿನ್ಸ್ ಕೊಟ್ಟರೆ, ಫಿಟ್ಸನ್ನು ಕಂಟ್ರೋಲ್ ಮಾಡಿದರೆ ಆ ವ್ಯಕ್ತಿಗೆ ಅದರಿಂದಾಗಿ ಬೇರೆ ತೊಂದರೆಗಳನ್ನು ಬರುವುದನ್ನು ಕ ತಡೆಗಟ್ಬೋದು. ಈಗ ಒಂದು ವ್ಯಕ್ತಿಗೆ ಕಂಟಿನ್ಯೂಸ್ ಆಗಿ ಫಿಟ್ಸ್ ಬಂದರೆ, ಈಗ ಮೋಸ್ಟ್ ಆಫ್ the times ನಾವು ನೋಡ್ತೀವಿ, ರೋಡಲ್ಲೆಲ್ಲ ನೋಡ್ತೀವಿ, ಒಬ್ಬರಿಗೆ ಫಿಟ್ಸ್ ಬಂತು ಎರಡು ನಿಮಿಷದಲ್ಲಿ ಅವನು ಪುನಃ ನೆಟ್ಟಗಾಗಿ ನಡ್ಕೊಂಡು ಹೋಗ್ತಾನೆ, ನೋಡಿರ್ಬೋದು ನೀವು ಕೂಡ.
ಹೌದು.
ಬಟ್ ಕೆಲವೊಂದು ಟೈಮ್ನಲ್ಲಿ ಫಿಟ್ಸ್ ಕಂಟ್ರೋಲ್ ಇಲ್ಲದೆ ಕಂಟಿನ್ಯೂಸ್ ಆಗಿ ಫಿಟ್ಸ್ ಬರ್ತದೆ. ಸ್ಟ್ಯಾಟಸ್ ಎಪಿಲೆಪ್ಟಿಕಸ್ ಅಂತ ಹೇಳಿದ್ರೆ more than ten to fifteen minutes continuous fits ಬಂದಲ್ಲಿ ಆ ವ್ಯಕ್ತಿಯ ಬ್ರೈನ್ ಡ್ಯಾಮೇಜ್ ಕಂಪ್ಲೀಟ್ ಪೂರ್ತಿ ಡ್ಯಾಮೇಜ್ ಆಗ್ಬೋದು. ಹೈಪಾಕ್ಸಿಕ್ ಡ್ಯಾಮೇಜ್ ಆಗಿ ಪೇಷಂಟ್ ಒಂದು ಕ್ಯಾಬೇಜ್ ರೀತಿಯಲ್ಲಿ ಆಗ್ಬೋದು. ಅದಕ್ಕೆ ನಾವು ಫಿಟ್ಸ್ ಅನ್ನು ಟ್ರೀಟ್ ಮಾಡಬೇಕು ಮತ್ತೆ ಕಂಟ್ರೋಲ್ ಮಾಡಬೇಕಾಗ್ತದೆ.
ಈಗ ಮೊದಲನೇ ಸಲ ಈ ತರ ಫಿಟ್ಸ್ ಬಂದ್ರೆ ಗೊತ್ತಾಗುವಂತಹ ಚಾನ್ಸ್ಗಳು ಉಂಟಾ, ಹೇಗೆ ಅಂತ ಹೇಳಿ?
ಅಲ್ಲ, ಫಸ್ಟ್ ಟೈಮ್ ಬರುವಾಗ ಯಾರಿಗೂ ಗೊತ್ತಾಗುದಿಲ್ಲ. ಎರಡನೇ ಸಲ ಮೂರನೇ ಸಲ ಬರುವಾಗ ಅವರು ಫಿಸಿಷಿಯನ್ ಅಥವಾ ನ್ಯೂರಾಲಜಿಸ್ಟ್ಗೆ ಕನ್ಸಲ್ಟ್ ಮಾಡಿದಾಗ ನಾವು ಅದಕ್ಕೆ ಅವರ ಎಂಟೈರ್ ಡೀಟೇಲ್ಡ್ ಹಿಸ್ಟ್ರಿಯನ್ನು ಕೇಳ್ತೀವಿ. ಹುಟ್ಟುವಾಗ ಏನಾದರೂ ತೊಂದರೆ ಆಗಿತ್ತಾ, ಜ್ವರ ಬರುವಾಗ ಫಿಟ್ಸ್ ಬರ್ತಿತ್ತಾ, ಏನಾದರೂ ಮೆಡಿಸಿನ್ಸ್ ತಗೊಂಡಿದ್ದೀರಾ. ಕೆಲವೊಂದು ಮೆಡಿಸಿನ್ಸ್ ಅಲ್ಲಿ ಕೂಡ ಫಿಟ್ಸ್ ಬರ್ಬೋದು. ಕೆಲವೊಂದು ಆಂಟಿಬಯೋಟಿಕ್ಸ್ಗಳಿದೆ, ಅದರಲ್ಲಿ ಶೀಜರ್ ಥ್ರೆಶೋಲ್ಡ್, ನಮ್ಮ ಬ್ರೈನ್ನಲ್ಲಿ ಒಂದು ಥ್ರೆಶೋಲ್ಡ್ ಇದೆ, ಇಂತಹ ಥ್ರೆಶೋಲ್ಡ್ಗಿಂತ ಕಡಿಮೆ ಆದರೆ ಆ ವ್ಯಕ್ತಿಗೆ ಫಿಟ್ಸ್ ಬರ್ಬೋದು. ಈಗ ನೀವು ನೋಡಿರ್ಬೋದು, ಕೆಲವರಿಗೆ ಬ್ರೈನ್ ಫೀವರ್ ಬರುವಾಗ, ಮಲೇರಿಯಾ ಬರುವಾಗ ಫಿಟ್ಸ್ ಬರ್ತದೆ, ಅಥವಾ ಗ್ಲೂಕೋಸ್ ಕಡಿಮೆ ಆದರೆ ಫಿಟ್ಸ್ ಬರ್ಬೋದು, ಸೋಡಿಯಂ ಪ್ರಮಾಣ ಕಡಿಮೆ ಆದರೆ ಫಿಟ್ಸ್ ಬರ್ಬೋದು. ಸೊ ಅಂತಹ ಕಂಡೀಷನ್ ಅಲ್ಲಿ ಕೂಡ ಫಿಟ್ಸ್ ಬರ್ಬೋದು. ಸೊ ಒಂದು ವ್ಯಕ್ತಿಗೆ ಫಿಟ್ಸ್ ಬಂದಾಗ ನಾವು ಅವರ ಹಿಸ್ಟ್ರಿ ತಗೊಳ್ತೀವಿ, ಬೇಸಿಕ್ ಮೆಟಬಾಲಿಕ್ ವರ್ಕಪ್ ಮಾಡ್ತೀವಿ, ಇಲೆಕ್ಟ್ರೋಲೈಟ್ಸ್ ಎಲ್ಲ ಮಾಡ್ತೀವಿ, ಗ್ಲೂಕೋಸ್ ನೋಡ್ತೀವಿ, ಮತ್ತೆ ಇನ್ಫೆಕ್ಷನ್ ಏನಾದರೂ ಉಂಟಾ ಅಂತ ನೋಡ್ತೀವಿ, ಮಲೇರಿಯಾ, ಡೆಂಗಿ. ಈಗ ಆ ಒಂದೊಂದು ಪರ್ಟಿಕ್ಯುಲರ್ ಸೀಸನ್ಸ್ ಅಲ್ಲಿ ಡೆಂಗಿಯಿಂದ ಕೂಡ ಫಿಟ್ಸ್ ಬರುವಂಥದ್ದು ಕೇಸಸ್ಗಳಿದೆ.
ಓಹೋ.
ಸೊ ಇದನ್ನೆಲ್ಲ ರೂಲ್ ಔಟ್ ಮಾಡಿ ಒಂದು ಸ್ಕ್ಯಾನ್ ಮಾಡ್ತೀವಿ ನಾವು, ಸಿ ಟಿ ಸ್ಕ್ಯಾನ್ ಅಥವಾ ಎಂ ಆರ್ ಐ ಮಾಡ್ತೀವಿ, ಮತ್ತೆ ಒಂದು ಇ ಇ ಜಿ ಅಂತ ಟೆಸ್ಟ್ ಮಾಡ್ತೀವಿ, ಇಲೆಕ್ಟ್ರೋ ಎನ್ಕಿಫಲೋಗ್ರಾಮ್ ಅಂತ ಹೇಳಿ. ಈಗ ಹಾರ್ಟಿಗೆ ಇ ಸಿ ಜಿ ಮಾಡ್ತೀವಲ್ಲ, ಅದೇ ರೀತಿ ನಾವು ಬ್ರೈನಿಗೆ ಇ ಇ ಜಿ ಅಂತ ಟೆಸ್ಟ್ ಮಾಡ್ತೀವಿ, ಇಲೆಕ್ಟ್ರೋ ಎನ್ಕಿಫಲೋಗ್ರಾಮ್. ಅದರಲ್ಲಿ ನಮಗೆ ನಾನು ಆವಾಗ ಹೇಳಿದಲ್ಲ ಏರುಪೇರುಗಳನ್ನು ನಮಗೆ ಅದರಲ್ಲಿ ಕಾಣ್ತದೆ.
ಓಹೋ.
ಆ ಈ ವ್ಯಕ್ತಿಗೆ ಫ್ರಂಟಲ್ ಲೋಬ್, ಬ್ರೈನಿನ ಫ್ರಂಟ್ ಪಾರ್ಟ್ನಲ್ಲಿ ಎಪಿಲೆಪ್ಟಿಫಾರ್ಮ್ ಡಿಸ್ಚಾರ್ಜಸ್ ಇದೆ, ಟೆಂಪೊರಲ್ ಲೋಬ್ ಅಲ್ಲಿ ಎಪಿಲೆಪ್ಟಿಫಾರ್ಮ್ ಡಿಸ್ಚಾರ್ಜಸ್ ಅಂತ ನಮಗೆ ಆ ಇ ಜಿ ಟೆಸ್ಟ್ ಮೂಲಕ ಗೊತ್ತಾಗ್ತದೆ. ಸೊ ಒಂದು ವ್ಯಕ್ತಿಗೆ ಇ ಜಿ ಅಬ್ನಾರ್ಮ್ಯಾಲಿಟಿ ಇದೆ, ಫಿಟ್ಸ್ ಬಂದಿದೆ ಅಂತ ವ್ಯಕ್ತಿಗೆ ನಾವು ಫಿಟ್ಸಿನ ಮೆಡಿಸಿನ್ಸ್ ಅನ್ನು ಸ್ಟಾರ್ಟ್ ಮಾಡ್ತೇವೆ.
ಅಂದ್ರೆ ಇದಕ್ಕೆಲ್ಲದಕ್ಕೂ ಕೂಡ ಬೇರೆ ಟೆಸ್ಟ್ಗಳಿದ್ದಾವೆ ಹಾಂ ಅಂತ ಹೇಳಿದ್ರೆ ಇ ಜಿ ಅನ್ನುವ ಟೆಸ್ಟ್ನಲ್ಲಿ ಎಲ್ಲವನ್ನು ಕಂಡುಹಿಡಿಯಲಿಕ್ಕೆ ಆಗ
ಹೌದು, ಇ ಜಿ ಮತ್ತೆ ಸ್ಕ್ಯಾನಿಂಗ್ ಮಾಡಿದ್ರೆ ಯಾಕೆ ಬಂದಿದೆ, ಯಾವ ಕಾರಣದಿಂದ ಬಂದಿದೆ ಅಂತ ಹೇಳ್ಬೋದು. ಈಗ ನಮಗೆ ಸಿ ಟಿ ಸ್ಕ್ಯಾನ್ನಲ್ಲಿ ಬ್ಲಾಕ್ ಇದ್ರೆ ಗೊತ್ತಾಗತ್ತೆ, ಹೆಮ್ರೇಜ್ ಇದ್ರೂ ಗೊತ್ತಾಗ್ತದೆ, ಬ್ರೈನಿನ ಡೆವಲಪ್ಮೆಂಟಲ್ ಪ್ರಾಬ್ಲಮ್ಸ್ ಇದ್ರೂ ಗೊತ್ತಾಗ್ತದೆ, ಟ್ಯೂಮರ್ ಇದ್ರೆ ಗೊತ್ತಾಗ್ತದೆ.
ಹೌದು.
ಅಂತಹ ಸಾಧಾರಣ ಒಂದು ಮ್ಯಾಕ್ಸಿಮಮ್ ಎಲ್ಲ ಕಾರಣಗಳು ನಮಗೆ ಕಂಡು ಹುಡುಕ್ಬೋದು. ಮತ್ತೆ ಕೆಲವೊಂದು ಬ್ಲಡ್ ಟೆಸ್ಟ್ ಅಲ್ಲಿ ಇಲೆಕ್ಟ್ರೋಲೈಟ್ ಡಿಸ್ಟರ್ಬೆನ್ಸ್ ಕೆಲವೊಂದು ಕೇಸಲ್ಲಿ ನಾವು ನೋಡ್ತೀವಿ, ಕ್ಯಾಲ್ಸಿಯಂ ಕಮ್ಮಿಯಾಗಿ ಫಿಟ್ಸ್ ಬರುವಂತ ಸಾಧ್ಯತೆ ಇದೆ, ಕ್ಯಾಲ್ಸಿಯಂ ಕಡಿಮೆ ಆಗಿ, ಗ್ಲೂಕೋಸ್ ಲೋ ಆಗಿ ಫಿಟ್ಸ್ ಬರುವಂತ ಸಾಧ್ಯತೆ, ಇದನ್ನೆಲ್ಲ ನಾವು ಬ್ಲಡ್ ಟೆಸ್ಟ್ ಮೂಲಕ ಕಂಡು ಹುಡುಕ್ತೇವೆ.
ಓಹೋ. ಹಾಂ.
ಮತ್ತೆ ಕೆಲವೊಂದು ಮೆಟಬಾಲಿಕ್ ಡಿಸೀಸಸ್ ಅಂತ ಇದೆ, ಅಂಥದಕ್ಕೆ ನಾವು ಸ್ವಲ್ಪ ಕಾಂಪ್ಲಿಕೇಟೆಡ್ ಬ್ಲಡ್ ಟೆಸ್ಟ್ ಮಾಡ್ಬೋದು.
ಹ್ಮ್
ಸೊ ಬೇಸಿಕಲಿ ಇಂಥ ಫಿಟ್ಸ್ ಬಂದಲ್ಲಿ ಅವರು ಒಂದು ನುರಿತ ನ್ಯೂರಾಲಜಿಸ್ಟನ್ನು ಕನ್ಸಲ್ಟ್ ಮಾಡಿದರೆ ಅದಕ್ಕೆ ನಾವು ಏನು ಕಾರಣ ಅಂತ ಕಂಡುಹುಡುಕಿ ಅದಕ್ಕೆ ಟ್ರೀಟ್ಮೆಂಟ್ ಕೊಡಬಹುದು.
ಈಗ ಈ ಫಿಟ್ಸ್ ಅನ್ನುವಂಥದ್ದು ಒಬ್ಬರ ವಂಶದಲ್ಲಿ ಬರುವಂತಹ ಚಾನ್ಸ್ಗಳುಂಟಾ?
ಹೌದು, ಆಲ್ಮೋಸ್ಟ್ ಒಂದು three to four percent epilepsy are genetic epilepsy.
ಹ್ಮ್
ಅಂದರೆ ಫ್ಯಾಮಿಲಿಯಲ್ಲಿ ಇರ್ತದೆ. ಈಗ ಒಂದು ತಂದೆಗೆ ಇದ್ರೆ ಆ ಮಗುಗೆ ಬರುವಂಥ ಸಾಧ್ಯತೆಗಳಿದೆ. ಬಟ್ ಎಲ್ಲ ಫಿಟ್ಸ್ ಅನುವಂಶಿಕ ಅಲ್ಲ. ಈಗ ನಮ್ಮಲ್ಲಿ ಕೆಲವೊಂದು ಸಲ ಬರ್ತಾರೆ ಪೇರೆಂಟ್ಸ್, ನಾವು ಮದುವೆ ಆದ್ರೆ ಮತ್ತೆ ನಮ್ಮ ಮಕ್ಕಳಿಗೆ ಬರ್ಬೋದಾ ಅಂತ ಕೇಳ್ತಾರೆ.
ಹ್ಮ್
ಅದು ಎಲ್ಲ ಟೈಪಿನ ಅಪಸ್ಮಾರ ಅನುವಂಶಿಕ ಅಲ್ಲ, ಕೆಲವೊಂದು ಜೆನೆಟಿಕ್ ಎಪಿಲೆಪ್ಸಿ ಇದೆ.
ಹ್ಮ್ ಈಗ ಕೆಲವು ರೋಗಗಳಿಂದ ಈ ಫಿಟ್ಸ್ ಬರ್ಬೋದು ಅಂತ ಹೇಳಿದ್ರಿ. ಈ ಫಿಟ್ಸ್ ಬಂದು ಬೇರೆ ರೋಗ ಬರುವಂತಹ ಚಾನ್ಸ್ಗಳುಂಟಾ?
ಹೌದು ಹೌದು. ಈಗ ಕೆಲವೊಂದು ಈ ಫಿಟ್ಸ್ ಇರುವಂತಹ ವ್ಯಕ್ತಿಗಳಿಗೆ ಅವರಿಗೆ ಡಿಪ್ರೆಷನ್ ಕಾಯಿಲೆ ಬರ್ಬೋದು ಅಂತ ಹೇಳಿದರೆ ಮೆಡಿಸಿನ್ಸ್ ತಗೊಳ್ತಾರೆ, ಅವರಿಗೆ ಮಾನಸಿಕ ಕುಂದತೆ ಬರ್ಬೋದು, ಮಾನಸಿಕ ಒತ್ತಡ ಬರ್ಬೋದು, ಡಿಪ್ರೆಷನ್, ಆಂಗ್ಸೈಟಿ ಬರ್ಬೋದು.
ಹ್ಮ್
ಮತ್ತು ಅವರಲ್ಲಿ ಈ ಸಪೋರ್ಟ್ ಇರುವುದಿಲ್ಲ, ಫ್ಯಾಮಿಲಿ ಸಪೋರ್ಟ್ ಇಲ್ಲದೆ ಕೂತ್ಕೊಂಡೇ ಇರ್ತಾರೆ, ಮೆಡಿಸಿನ್ಸ್ ತಗೊಳ್ತಾರೆ. ಕೆಲವೊಂದು ಮೆಡಿಸಿನ್ಸ್ಗಳಲ್ಲಿ ವೇಟ್ ಗೇನ್ ಆಗಿ ಡಯಾಬಿಟಿಸ್ ಬರ್ಬೋದು, ಮೆಟಬಾಲಿಕ್ ಸಿಂಡ್ರೋಮ್ ಬರ್ಬೋದು, ಬೋನ್ಸ್ ವೀಕ್ ಆಗ್ಬೋದು. ಈ ಮುಂಚೆ ಕೆಲವೊಂದು ಫಿಟ್ಸಿನ ಮದ್ದಿನಲ್ಲಿ, ನಾನು ಎಲ್ಲ ಮದ್ದನ್ನು ದೂರುವುದಿಲ್ಲ, ಕೆಲವೊಂದು ಮದ್ದಿನಲ್ಲಿ ಹಲವಾರು ಪ್ರಾಬ್ಲಮ್ಸ್ಗಳು ಕೂಡ ಬರ್ತದೆ. ಅಂತ ಹೇಳಿದರೆ ಈ ಗಮ್ಸ್ ಹೈಪರ್ಟ್ರೋಪಿ ಬರ್ಬೋದು, ಬೋನ್ ವೀಕ್ ಆಗ್ಬೋದು, ವೈಟಮಿನ್ ಡಿ ಡೆಫಿಷಿಯನ್ಸಿ ಬರ್ಬೋದು. ಅದಕ್ಕೆ ಸೂಕ್ತವಾಗಿ ಅವರು ಟೆಸ್ಟ್ ಮಾಡ್ತಾ ಇದ್ರೆ ನಮಗೆ ಅದಕ್ಕೆ ಪರಿಹಾರ ಕೂಡ ಕೊಡಬಹುದು.
ಹ್ಮ್ ಈಗ ನೀವು ಎರಡು ಮೂರು ಥರದ ಒಂದು ಫಿಟ್ಸ್ ಅನ್ನು ಹೇಳಿದ್ರಿ. ಈ ಎಲ್ಲ ಫಿಟ್ಸ್ಗಳು ಕೂಡ ಅದು ಪುನಃ ಪುನಃ ಆಗುವಂತಹ ರಿಕರೆನ್ಸ್ ಅಂತ ಏನು ಹೇಳ್ತೇವೆ, ಪುನಃ ಆಗುವಂತಹ ಒಂದು ಅವಧಿ, ಅದರ ಫ್ರೀಕ್ವೆನ್ಸಿ ಅಂತ ಹೇಳ್ಬೋದು. ಇದು ಅದು ಎಷ್ಟು ಸಮಯದಲ್ಲಿ ಆಗ್ತದೆ ಡಾಕ್ಟ್ರೇ?
ಯೂಶ್ವಲಿ ಈ ಜನರಲೈಸ್ಡ್ ಕನ್ವಲ್ಷನ್ ಬಂದರೆ ಒಂದು ವ್ಯಕ್ತಿಗೆ ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ರಿಪೀಟ್ ಆಗ್ತದೆ.
ಹಾಂ
ಅದಕ್ಕೆ ಹೇಳೋದು ಇಂತಹ ಒಂದು ಫಿಟ್ಸ್ ಬಂದರೆ ಇಮಿಡಿಯೇಟ್ ಆಗಿ ಟ್ರೀಟ್ಮೆಂಟ್ ಮಾಡಬೇಕು ಅಂತ ಹೇಳಿ.
ಹ್ಮ್
ಒಂದು ಸಲ ನಾವು ಮೆಡಿಸಿನ್ಸ್ ಕೊಟ್ಟರೆ ಮತ್ತೆ ಅದರದ್ದು ರಿಕರೆನ್ಸ್ ಆಗುವಂತಹ ಚಾನ್ಸಸ್ ತುಂಬ ಕಡಿಮೆ ಮೆಡಿಸಿನ್ಸ್ ತಗೊಂಡ್ರೆ.
ಹಾಂ
ಮತ್ತೆ ಒಂದೊಂದು ಟೈಪಿನ ಫಿಟ್ಸಿಗೆ ಒಂದೊಂದು ಟೈಪಿನ ಟ್ಯಾಬ್ಲೆಟ್ಗಳಿದೆ, ಎಲ್ಲದಕ್ಕೆ ಒಂದೇ ಮೆಡಿಸಿನ್ಸ್ ಕೊಡಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಸೊ ಅದಕ್ಕೆ ನಾವು ಇದನ್ನು ಕ್ಲಾಸಿಫೈ ಮಾಡೋದು.
ಹ್ಮ್
ಈಗ ನಮ್ಮ ಎಲ್ಲದಕ್ಕೆ ನಮ್ಮ ಕ್ಲಾಸಿಫಿಕೇಶನ್ ಇರ್ತದೆ. ಆ ವೀಕ್ ಸ್ಟೂಡೆಂಟಿಗೆ ಕಲಿಸುವಾಗ ಬೇರೆ ರೀತಿಯಲ್ಲಿ ಕಲಿಸ್ತಾರೆ, ಸ್ಟ್ರಾಂಗ್ ಸ್ಟೂಡೆಂಟ್ ಗುಡ್ ಸ್ಟೂಡೆಂಟಿಗೆ ಕಲಿಸುವಾಗ ಟೀಚರ್ ಬೇರೆ ರೀತಿಯಲ್ಲಿ.
ಹೌದು,
ಅದೇ ರೀತಿ ನಾವು ಈ ಅಪಸ್ಮಾರಕ್ಕೆ ಬೇರೆ ಬೇರೆ ಟೈಪಿನ ಅಪಸ್ಮಾರಕ್ಕೆ ಬೇರೆ ಬೇರೆ ರೀತಿಯಂತಹ ಚಿಕಿತ್ಸೆಗಳು ಇದೆ.
ಅದೇ. ಈಗ ನೀವು ಈ ಈ ಮಕ್ಕಳಲ್ಲಿ ಮತ್ತೆ ಇನ್ನೊಂದು ರೀತಿಯ
ಫಿಬ್ರೈಲ್ ಕನ್ವಲ್ಷನ್ಸ್ ಅಂತ ಹೇಳಿದೆ ನಾನು.
ಸಲ್ಲಿ ಹೇಳಿದ್ರಿ, ಅದು ಎರಡರಲ್ಲಿ ಅಷ್ಟು ಈ ರೀತಿಯ ಒಂದು ಸಿವಿಯರ್ ಆದಂತಹ ಒಂದು ಏನು ಕಾಣಲಿಕ್ಕೆ ಬರುವಂತಹ ಲಕ್ಷಣಗಳು ಇರುವುದಿಲ್ಲ.
ಹೌದು,
ಆದ್ರೆ
ತೀವ್ರ ತೀವ್ರತೆ ಇರುವುದಿಲ್ಲ. ಆದರೆ ಫಿಬ್ರೈಲ್ ಸೀಜರ್ಸ್ ಅನ್ನು ನಾವು ಇಗ್ನೋರ್ ಮಾಡಲಿಕ್ಕಿಲ್ಲ. ಫಿಬ್ರೈಲ್ ಸೀಜರ್ಸ್ ಅಂತ ಹೇಳಿದ್ರೆ ಸಾಧಾರಣ ಒಂದು ಆರು ತಿಂಗಳ ಮಗುವಿಂದ ಐದು ವರ್ಷ ಆರು ವರ್ಷದವರೆಗೆ ಬರುತ್ತದೆ.
ಹ್ಮ್
ಅದರಲ್ಲಿ ಏನಂತ ಹೇಳಿದ್ರೆ ಜ್ವರ ಬರುವಾಗ ಅದು ತುಂಬ ವಿಪರೀತ ಜ್ವರ ಬಂದು ಆ ವ್ಯಕ್ತಿಗೆ ಫಿಟ್ಸ್ ಬರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಬಟ್ ಆ ಫಿಟ್ಸ್ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದು ಅಥವಾ ಎರಡು ಸಲಕ್ಕಿಂತ ಜಾಸ್ತಿ ಬಂದ್ರೆ ಅದಕ್ಕೆ ಕಾಂಪ್ಲೆಕ್ಸ್ ಫಿಬ್ರೈಲ್ ಸೀಶರ್ಸ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸೊ ನಾವು ಯೂಶ್ವಲಿ ರಿಲೇಟಿವ್ಸಿಗೆ ಏನಂತ ಹೇಳ್ತೀವಿ ಅಂತ ಹೇಳಿದ್ರೆ, ಜ್ವರ ಬಂದಾಗ ಟೆಂಪ್ರೇಚರ್ ಅನ್ನು ಕಮ್ಮಿ ಮಾಡಿ, ಪ್ಯಾರಾಸಿಟಮೋಲ್ ಅನ್ನು ಕೊಡಿ, ಟಿಪಿಡ್ ಸ್ಪಾಂಜಿಂಗ್ ಅನ್ನು ಕೊಡಿ.
ಹ್ಮ್
ಮತ್ತೆ ಈ ಫಿಟ್ಸ್ ಬರದಾಗೆ ನಾವು ಒಂದು ಮೆಡಿಸಿನ್ಸ್ ಕೊಡ್ತೀವಿ ಅವರಿಗೆ, ಕ್ಲೋಬಾಜಾಮ್ ಅಂತ ಹೇಳಿ ಒಂದು ಮೆಡಿಸಿನ್ಸ್ ಇದೆ, ಅದನ್ನು ನಾವು ಕೊಡ್ತೀವಿ. ಫಾರ್ಟಿ ಏಟ್ ಅವರ್ಸ್ ವರೆಗೆ ಕೊಟ್ಟು ಫಿಟ್ಸ್ ಅನ್ನು ಕಂಟ್ರೋಲ್ ಮಾಡುವಾಗೆ ನಾವು ಹೇಳ್ತೀವಿ. ಕೆಲವೊಂದು ಕಂಡೀಷನ್ಸ್ ಅಲ್ಲಿ ವ್ಯಕ್ತಿಗೆ ಪದೇ ಪದೇ ಫಿಟ್ಸ್ ಬಂದು ಕಾಂಪ್ಲೆಕ್ಸ್ ಫಿಬ್ರೈಲ್ ಸೀಜರ್ಸ್ ಬಂದು ಬ್ರೈನ್ ಡ್ಯಾಮೇಜ್ ಆಗುವಂತಹ ಸಾಧ್ಯತೆಗಳಿದೆ.
ಡಾಕ್ಟ್ರೆ, ನಾವೀಗ ಫಿಟ್ಸ್ನ ಒಂದು ಲಕ್ಷಣಗಳ ಬಗ್ಗೆ ಮತ್ತು ಅದರ ಕಾರಣಗಳ ಬಗ್ಗೆ ಪರಿಚಯ ಮಾಡಿಕೊಂಡಿದ್ದೇವೆ. ಒಳ್ಳೆಯದು ಡಾಕ್ಟರ್ ಶಿವಾನಂದ ಪೈ ಅವರೇ, ಮುಖ್ಯವಾಗಿ ಈ ಎಪಿಲೆಪ್ಸಿ ಅಥವಾ ಅಪಸ್ಮಾರ ಅದರ ಲಕ್ಷಣಗಳು, ನಮ್ಮ ಸಮಾಜದಲ್ಲಿ ಇರುವಂತಹ ಕೆಲವು ತಪ್ಪು ಗ್ರಹಿಕೆಗಳು ಇದ್ದಾವೆ ಅನ್ನುವ ಮಾತನ್ನ ಇಲ್ಲಿ ಹೇಳಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ.
Thank you.
Kabhi ಸರಣಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಲು ವಾಟ್ಸ್ಆಪ್ ಸಂಖ್ಯೆ ಒಂಬತ್ತು ಎಂಟು ಐದು ಒಂದು ಆರು ಏಳು ಮೂರು ಆರು ಏಳು ಸೊನ್ನೆ eight nine five one six seven three six seven zero ಈ ನಂಬರ್ಗೆ ವಾಟ್ಸ್ಆಪ್ ಸಂದೇಶಗಳನ್ನು ಮಾತ್ರ ಕಳುಹಿಸಿ, ಕರೆ ಮಾಡುವ ಪ್ರಯತ್ನ ಬೇಡ.
Karnataka brain health initiative Kabhi ಸರಣಿ ಕೇಳಿದಿರಿ. ಭಾಗವಹಿಸಿದ್ದವರು
ಡಾಕ್ಟರ್ ಶಿವಾನಂದ ಪೈ, ನರರೋಗ ತಜ್ಞರು, ಕನ್ಸಲ್ಟೆಂಟ್, ಕೆಎಂಸಿ ಹಾಗೂ ವೆನ್ಲಾಕ್ ಆಸ್ಪತ್ರೆ, ಮಂಗಳೂರು. ಇವರೊಂದಿಗೆ ಸೂರ್ಯನಾರಾಯಣ ಭಟ್ ಪಿಎಸ್.
ಈ ಕಾರ್ಯಕ್ರಮದ ಮುಂದಿನ ಭಾಗ ಮುಂದಿನ ವಾರ ಇದೇ ಸಮಯಕ್ಕೆ Kabhi ಸರಣಿಯಲ್ಲಿ. ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ನಿಮ್ಹಾನ್ಸ್ ಬೆಂಗಳೂರು. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ.
akashavani ಮಂಗಳೂರು ಕೇಂದ್ರದ ಕೊಡುಗೆ.